ಸಮಸ್ಯೆಗಳಿಗೆ ನಮಸ್ಕಾರ. ಇವತ್ತಿನ ವಿಶೇಷ ವಿಡಿಯೋ ಏನಪ್ಪಾ ಅಂತಂದ್ರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಶಿವಮೊಗ್ಗ ರೂಟ್ ಬಗ್ಗೆ ಆ, ನಿಮ್ಗೆ ತಿಳಿಸ್ತಾ ಇದ್ದೀನಿ. ಇದೇ ಸೋಮವಾರ ಅಥವಾ ಮಂಗಳವಾರ ನಾವು ಶಿವಮೊಗ್ಗ ಮಾರ್ಗ ಬರ್ತಾ ಇದೀವಿ. ಸೊ ಈ ರೂಟಲ್ಲಿ ನಮ್ಮ ಹತ್ರ ಯಾವ್ಯಾವ ಗಿಡ ಇದೆ ಕಂಪ್ಲೀಟ್ ಆಗಿ ನರ್ಸರಿಯಲ್ಲಿ ಇರೋಂಥ ಗಿಡಗಳು ಸೈಜ್ಗಳು ತೋರಿಸ್ತಾ ಇದ್ದೀನಿ. ಎಲ್ಲೂ ಮಿಸ್ ಮಾಡ್ದಲ್ಲೇ ಕಂಟಿನ್ಯೂ ಆಗಿ ವಿಡಿಯೋ ನೋಡಿ, ಕಂಪ್ಲೀಟ್ ಆಗಿ ಗಿಡ ಯಾವ ಸೈಜ್ ಇರುತ್ತೆ ಅಂತ ನೋಡ್ಕೊಳ್ಳಿ. ಇದನ್ನ ನೋಡಿದ ಮೇಲೆ ವಾಟ್ಸಪ್ಪಲ್ಲಿ ಜಸ್ಟ್ ಒಂದು ಆಯ್ ಅಂತ ಮೆಸೇಜ್ನ ಮಾಡಿ. ಸೊ ಶಿವಮೊಗ್ಗ ರೂಟ್ ಅಂತ ಹೇಳಿ ನೀವು ಮೆಸೇಜ್ನ ಮಾಡಿದ್ರೆ ನಾನು ಯಾವ್ಯಾವ ಗಿಡ ಏನು ಕಾಸ್ಟ್ ಇದೆ ಅನ್ನೋದನ್ನು ಚಾರ್ಟ್ ಲಿಸ್ಟ್ ಕಳಿಸ್ಕೊಡ್ತೀನಿ. ಆ ಚಾರ್ಟ್ ಲಿಸ್ಟಿಗೆ ತಕ್ಕಂತೆ ಗಿಡ ಯಾವ ಸೈಜ್ ಇರುತ್ತೆ ಅನ್ನೋದನ್ನ ವಿಡಿಯೋದಲ್ಲಿ ಕಂಪ್ಯಾರಿಸನ್ ಮಾಡ್ಕೊಳ್ಳಿ. ಸೈಜ್ ತಕ್ಕನಾಗಿ ಗಿಡದ ರೇಟ್ ಇರುತ್ತೆ ಅಂತ ಹೇಳ್ತಾ ವಿಡಿಯೋದಲ್ಲಿ ತಿಳಿಸ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲನೇದಾಗಿ ಇಲ್ಲಿ ಸಪೋಟ ಗಿಡ ನೋಡ್ತಾ ಇದ್ರ, ಇದು ನಿಮಗೆ ತ್ರೀ ಟು ಫೋರ್ ಫೀಟ್ ಇರೋ ಅಂತ ಗಿಡಗಳು. ಸೊ ಇದು ಕೂಡ ನಿಮಗೆ ಎರಡೂವರೆಯಿಂದ ಮೂರು ಕೆಜಿ ಬ್ಯಾಗಲ್ಲಿ ಗಿಡ ಬರುತ್ತೆ. ಸೊ ಈ ತರ ಏರ್ಲೈನ್ ಪ್ಲಾಂಟ್ಸ್ ನಿಮಗೆ ಡೈರೆಕ್ಟ್ ಆಗಿ ಗಿಡಕ್ಕೇನೆ ಕಸಿ ಕಟ್ಟಿ ಮಾಡಿರೋಂಥ ಗಿಡಗಳು. ಸೊ ಕಂಪ್ಲೀಟ್ ಆಗಿ ನಿಮಗೆ ಕ್ರಿಕೆಟ್ ವೆರೈಟಿ ಇದೆ, ಬಲ್ಬ್ ವೆರೈಟಿ ಇದೆ, ಕಲಾಪತಿ ಇದೆ. ಸೊ ಇದರಲ್ಲಿ ಸುಮಾರು ವೆರೈಟಿ ನಿಮಗೆ ಒಂದು ಮೂರು ವೆರೈಟಿ ನಿಮಗೆ ಸಪೋಟದಲ್ಲಿ ಸಿಗ್ತಾ ಇರೋಂಥದ್ದು. ಇದರಲ್ಲಿ ಬೇಕಾದ್ರೆ ನಿಮಗೆ ಆರಿಂದ ಏಳು ಕೆಜಿ ಬ್ಯಾಗಲ್ಲಿ ಇರೋಂಥದ್ದು, ಒಂದು ಆರಿಂದ ಏಳು ಅಡಿ ಇರೋಂಥ ಗಿಡಗಳು ಕೂಡ ಸಿಗುತ್ತೆ ನೋಡಿ. ಇದು ಏಳು ಕೆಜಿ ಬ್ಯಾಗಲ್ಲಿ ಇರೋಂಥದ್ದು. ಸೊ ಇದು ಕೂಡ ನಿಮ್ಗೆ ಏಳು ಕೆಜಿ ಬ್ಯಾಗಲ್ಲಿ ಇರೋಂಥದ್ದು. ನನಗಿಂತ ಹೈಟ್ ಇರೋಂಥ ಗಿಡಗಳು ನಮ್ಮ ಹತ್ರ ಅವೈಬಿಲಿಟಿ ಇದೆ. ಸೊ ಡಿಪೆಂಡ್ ನಿಮ್ಗೆ ಎಷ್ಟು ಸೈಜಿಂದು ಬ್ಯಾಗಲ್ಲಿ ಇರೋಂಥ ಗಿಡಗಳನ್ನ ತಗೋತೀರಿ, ಎಷ್ಟು ಹೈಟ್ ಇರುತ್ತೆ ಅದ್ರ ಮೇಲೆ ರೇಟ್ ಡಿಪೆಂಡ್ ಇರುತ್ತೆ ಸ್ನೇಹಿತರೆ. ಸೊ ಇನ್ನ ನೆಕ್ಸ್ಟ್ ನೋಡ್ತಾ ಇರೋದು ವರ್ಷ ಪೂರ್ತಿ ಕಾಯಿ ಬಿಡೋ ಅಂತ ಒಂದು ಆಲ್ ಸೀಸನ್ ವೆರೈಟಿನಲ್ಲಿ ಕಾಗ್ಜಿ ತಳಿ ತೋರಿಸ್ತಾ ಇದ್ದೀನಿ. ಸೊ ಮತ್ತೆ ಕೂಡ ನಮ್ಮ ಹತ್ರ ಸ್ಟಾಕ್ ಬಂದಿರೋಂಥದ್ದು. ಈ ತರ ಗಿಡಗಳು ನಮ್ಮ ಹತ್ರ ಬೊಂಚಾಗಿರೋಂಥ ಗಿಡಗಳು ಆಲ್ರೆಡಿ ಸ್ಟಾಕ್ ಇರುತ್ತೆ ನೋಡಿ. ಈ ತರ ನಿಮಗೆ ಒಂದೂವರೆ ಅಡಿ ಪ್ಯಾಕೆಟ್ ನಿಮಗೆ ನಾಲ್ಕರಿಂದ ಐದು ಕೆಜಿ ಬ್ಯಾಗಲ್ಲಿ ಒಂದೂವರೆ ಅಡಿ ಹೈಟ್ ಇರೋಂಥ ಗಿಡಗಳು ಅವೈಬಿಲಿಟಿ ಇದೆ. ಸೊ ಈ ತರ ಗಿಡಗಳು ವರ್ಷ ಪೂರ್ತಿ ಕಾಯಿ ಕೊಡುತ್ತೆ. ಪ್ಲಾಂಟೇಶನ್ ಮಾಡಿ ಐದರಿಂದ ಆರು ತಿಂಗಳಲ್ಲೇ ಫ್ಲವರಿಂಗ್ ಶುರು ಆಗಂಥದ್ದು. ಒಂದ್ಸಲ ನೀವು ಪ್ಲಾಂಟೇಶನ್ ಮಾಡಿ ಬೊಂಚಲು ಮಾಡ್ಕೊಂಡ್ರೆ ಆರಾಮಾಗಿ ವರ್ಷಕ್ಕೆ ಎರಡೂವರೆ ಮೂರು ಸಾವಿರ ಕಾಯಿ ಇಳುವರಿ ತೆಗೆಯುವಂತ ರೈತರು ಕೂಡ ಇದ್ದಾರೆ. ಡಿಪೆಂಡ್ ಆನ್ ನೀವು ಯಾವ ತರ ಒಂದು ಡೆವಲಪ್ಮೆಂಟ್ ಮಾಡ್ತೀರಾ, ನೀವು ಏನು ಇದಕ್ಕೆ ಫರ್ಟಿಲೈಸರ್ ಕೊಡ್ತೀರಾ ಅನ್ನೋದ್ರ ಮೇಲೆ ಇಳುವರಿನ ತುಂಬಾ ಚೆನ್ನಾಗಿ ಕೊಡುತ್ತೆ. ಆರಾಮಾಗಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಆರಾಮಾಗಿ ನಿಮ್ಗೆ ಇಳುವರಿನ ತೆಗಿಬೋದು ಈ ಗಿಡದಲ್ಲಿ. ಸೊ ಈ ಗಿಡದಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ ವರ್ಷ ಪೂರ್ತಿ ಕಾಯಿ ಕೊಡೋದ್ರ ಜೊತೆಗೆ, ವರ್ಷ ಪೂರ್ತಿ ಅಂದ್ರೆ ಎಂಟು ತಿಂಗಳಲ್ಲ ಹನ್ನೆರಡು ತಿಂಗಳು ಕೂಡ ಕಾಯಿ ಕೊಡೋ ಅಂತ ಗಿಡ ಆಗಿದೆ. ಸೊ ಜೊತೆಗೆ ಇನ್ನೊಂದು ವಿಶೇಷ ಏನಂತಂದ್ರೆ ಇದರಲ್ಲಿ ನಿಮಗೆ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಮುಳ್ಳು ಬರಲ್ಲ, ಹತ್ತು ಪರ್ಸೆಂಟ್ ಮಾತ್ರ ಮುಳ್ಳು ಬರೋ ಅಂಥದ್ದು ಚಿಗುರಿನಲ್ಲಿ ಮಾತ್ರ ಇರ್ತದೆ. ಸೊ ನೀವು ಡೆವಲಪ್ಮೆಂಟ್ ಯಾವ ತರ ಮಾಡ್ಕೊಂಡಿರ್ತೀರಾ, ನೀವು ಯಾವ ತರ ಡೆವಲಪ್ಮೆಂಟ್ ಮಾಡ್ತೀರಾ ಅನ್ನೋದ್ರ ಮೇಲೆ ನೀವು ಇಳುವರಿ ತೆಗಿತಾ ಇರ್ತೀರಲ್ಲ, ಅದ್ರ ಮೇಲೆ ಮುಳ್ಳು ಕೂಡ ತುಂಬಾನೇ ಕಡಿಮೆ ಇರುತ್ತೆ ಇದರಲ್ಲಿ. ಸೊ ಹಾಗಾಗಿ ಈ ತರ ಪ್ಲಾಂಟ್ಸ್ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಬರ್ತಾ ಇರುತ್ತೆ ನಂಬರ್ಗೆ ಡೈರೆಕ್ಟ್ ಬುಕಿಂಗ್ ಮಾಡ್ಕೊಂಡು ನೀವು ಕೂಡ ಅಡಿಕೆ ತೋಟದ ಬಾರ್ಡರ್ ಆಗಿರ್ಬೋದು, ಅಥವಾ ನಿಮ್ದು ಏನಾದ್ರು ಅಡಿಕೆ ದಾಯ ತುಂಬಾ ಜಾಸ್ತಿ ಇದೆ ಅಂತಂದ್ರೆ ಅದ್ರ ಮಧ್ಯೆನೂ ಕೂಡ ಬೆಳಿಬೋದು, ಅಥವಾ ಓಪನ್ ಲ್ಯಾಂಡು. ಸೊ ಬಿಸಿಲಿರೋ ಪ್ರದೇಶದಲ್ಲಿ ನೀರಾವರಿ ಕಮ್ಮಿ ಇದೆ ಅಂದ್ರೂ ಕೂಡ ಫಸ್ಟ್ನೇ ಸಲ ನೀವು ಗಿಡನ ನಿಲ್ಲಿಸ್ಕೊಂಡ್ಬಿಟ್ರೆ ಮತ್ತೆ ನೀರು ಕೂಡ ಅವಶ್ಯಕತೆ ಇರಲ್ಲ, ಆರಾಮಾಗಿ ಪ್ಲಾಂಟೇಶನ್ ಮಾಡ್ಬೋದು ಅಂತ ತಿಳಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ನಿಮಗೆ ಇದರಲ್ಲಿ ಸೀಡ್ಲೆಸ್ ಕೂಡ ಬರುತ್ತೆ ತೈವಾನ್ ವೆರೈಟಿನಲ್ಲಿ. ಬನ್ನಿ ನಿಮ್ಗೆ ತೋರಿಸ್ತೀನಿ. ಸೀಡ್ಲೆಸ್ ಕೂಡ ಅವೈಬಿಲಿಟಿ ಇರೋಂಥದ್ದು ತೈವಾನ್ ವೆರೈಟಿನಲ್ಲಿ, ವಿತ್ ಸೀಡು ವಿತೌಟ್ ಸೀಡು ಎರಡು ಕೂಡ ಬರೋಂಥದ್ದು. ಇದು ನೋಡ್ತಾ ಇದ್ರೆ ಇದು ವಿತೌಟ್ ಸೀಡು ಸೀಡ್ಲೆಸ್. ತೈವಾನ್ ವೆರೈಟಿನಲ್ಲಿ ಸೀಡ್ಲೆಸ್ ಬೇಕು ಮನೆಗೆ ಜ್ಯೂಸಿಗೆ ಅಂತ ಹಾಕೋರು ಅಥವಾ ಕಮರ್ಷಿಯಲಿ ಮಾಡೋ ಅಂಥವ್ರು ಸೊ ಸೀಡ್ಲೆಸ್ ಕೂಡ ಮಾಡ್ಬೋದು. ಸೀಡ್ಲೆಸ್ ಕೂಡ ಅವೈಬಿಲಿಟಿ ಇರೋಂಥದ್ದು. ಸೊ ಇವಾಗ ಟ್ರೆಂಡಿಂಗ್ ಅಲ್ಲಿ ಇರೋ ಅಂತ ಪ್ಲಾಂಟ್ ಇದಾಗಿದೆ. ಇನ್ನು ಅದ್ರ ಜೊತೆಗೆ ಬಾಲಾಜಿ ಲೆಮನ್ ಯಾವ ತರ ಇರುತ್ತೆ ಅಂತ ತುಂಬಾ ಜನ ಕೇಳ್ತಾ ಇರ್ತೀರಾ.
ಸೊ ಇಲ್ಲಿ ನೋಡ್ತಾ ಇರೋಂಥದ್ದು ಇದು Balaji lemon. So market lemon ಆಗಿರ್ಬೋದು, ಬಾಲಾಜಿ ಲೆಮನ್ ಆಗಿರ್ಬೋದು, ಅಥವಾ ಕಾಗಜಿ ವೆರೈಟಿ ಆಗಿರ್ಬೋದು, ತುಂಬಾ ಡಿಫ್ರೆನ್ಸ್ ಇರುತ್ತೆ. ನೋಡಿ, ಬಾಲಾಜಿ ಲೆಮನ್ ಈ ತರ ಇರುತ್ತೆ. ಸೊ ಇದು ವಿತ್ ಬೀಜದಲ್ಲಿ ಮಾಡಿರೋ ಗಿಡಗಳು. ಸೊ ಈ ತರ ಗಿಡ ಕೂಡ ಅವೈಲಬಿಲಿಟಿ ಇರುತ್ತೆ. ಬಟ್ ಇದರಲ್ಲಿ ನಿಮ್ಗೆ ಏನಂದ್ರೆ ಮುಳ್ಳು ಬರೋ ಅಂಥದ್ದು. ಸೊ ನಿಮ್ಗೆ ಅದೇ ನಿಮಗೆ ಕಾಗಜಿ ವೆರೈಟಿನಲ್ಲಿ, ಆಲ್ ಸೀಸನ್ ವೆರೈಟಿನಲ್ಲಿ ಮುಳ್ಳು ಬರಲ್ಲ. ಸೊ ಇದರಲ್ಲಿ ಮುಳ್ಳು ಬರುತ್ತೆ. ಪಕ್ಕದಿಂದ ನೀವು ಅಬ್ಸರ್ವ್ ಮಾಡ್ಬೋದು, ಕಂಪ್ಲೀಟ್ ಆಗಿ ಸ್ಟಮ್ಮಲ್ಲಿ ಪೂರ್ತಿ ಮುಳ್ಳು ಬರ ಅಂತ ಗಿಡ ಆಗಿರುತ್ತೆ. ಸೊ ಅದೇ ನಿಮಗೆ ಕಾಗಜಿ ವೆರೈಟಿನಲ್ಲಿ ಮುಳ್ಳು ಬರಲ್ಲ, ಅದನ್ನು ತೋರಿಸ್ತೀನಿ ನೋಡಿ. ಸ್ಟಮ್ಮಲ್ಲಿ ನೀವು ಅಬ್ಸರ್ವ್ನ ಮಾಡ್ಬೋದು, ಎಲ್ಲೂ ಕೂಡ ನಿಮಗೆ ಮುಳ್ಳಿಲ್ಲ. ಆದರೆ ಈ ಚಿಗುರಿನಲ್ಲಿ ಮುಳ್ಳಿರುತ್ತೆ ನೋಡಿ, ಇಲ್ಲಿ ಚಿಗುರು ಇರುತ್ತಲ್ಲ, ಈ ಚಿಗುರಿನಲ್ಲಿ ಮುಳ್ಳಿರುತ್ತೆ, ಅದು ಚುಚ್ಚಲ್ಲ. ಬಟ್ ಈ ಗಿಡನ ನಾವು ಈ ಥರ ಆರಾಮಾಗಿ ಸ್ಲೈಡ್ನ ಮಾಡ್ಬೋದು. ಬಟ್ ಆ ಗಿಡ ಮಾಡ್ಲಿಕ್ಕೆ ಬರಲ್ಲ, ಬ್ಲೇಡ್ ಹೊಡೆದಂಗೆ ಕೈಗೇನೆ ಹೊಡೆಯುವಂಥದ್ದು. ಈ ಥರ ಗಿಡಗಳು ಸ್ಟಾಕ್ ತುಂಬಾನೇ ಚೆನ್ನಾಗಿ ಬಂದಿದೆ. ಬೇಗ ಬೇಗ ಬುಕ್ಕಿಂಗ್ನ ಮಾಡ್ಕೊಳ್ಳಿ. ಆಗ್ಲೇ ಹೇಳ್ದಂಗೆ ನಿಮಗೆ ಇದೇ ಸೋಮವಾರ ಅಥವಾ ಮಂಗಳವಾರ ಶಿವಮೊಗ್ಗ ರೂಟ್ ಬರ್ತಾ ಇದೀವಿ. ಬರ್ತಾ ಇರೋಂಥ ನಂಬರ್ಗೆ ಡೈರೆಕ್ಟಾಗಿ ವಾಟ್ಸಪ್ಪಲ್ಲಿ ಮೆಸೇಜ್ನ ಮಾಡ್ಕೊಂಡು. ಇಲ್ಲಿ ನೋಡ್ತಾ ಇರೋಂಥದ್ದು ಬಂದು ರಾಮಫಲ, ಲಕ್ಷ್ಮಣ್ ಫಲ, ಸೀತಾಫಲ ಮೂರು ವೆರೈಟಿ ಗಿಡಗಳು ಸಿಗುತ್ತೆ. ಅದು ಕೂಡ ನಿಮಗೆ ನಾಲ್ಕರಿಂದ ಐದು ಕೆಜಿ ಬ್ಯಾಗಲ್ಲಿ ಬರೋ ಅಂಥದ್ದು. ಸೊ ಗಿಡ ಹೆಲ್ದಿ ಆಗಿರೋಂಥ ಗಿಡಗಳು ಸ್ಟಾಕ್ ಔಟ್ ಇರೋಂಥದ್ದು ಕಂಪ್ಲೀಟ್ ಆಗಿ ನೋಡ್ತಾ ಇರ್ಬೋದು. ರಾಮಫಲ, ಲಕ್ಷ್ಮಣ್ ಫಲ, ಸೀತಾಫಲ ಮೂರು ವೆರೈಟಿ ಸಿಗುತ್ತೆ. ಇಲ್ಲಿ ನೋಡ್ತಾ ಇರೋಂಥದ್ದು ಹನುಮ ಫಲ ಕೂಡ ನಮ್ಮ ಹತ್ರ ರೇರ್ ಸ್ಟಾಕ್ ಇರೋಂಥದ್ದು, ಅದು ಕೂಡ ಸಿಗೋಂಥದ್ದು. ಸೊ ಇಲ್ಲಿ ಲಿಚ್ಚಿ ಗಿಡಗಳು ಕೂಡ ಐದು ಕೆಜಿ ಬ್ಯಾಗಲ್ಲಿ, ನಾಲ್ಕೂವರೆಯಿಂದ ಐದು ಕೆಜಿ ಬ್ಯಾಗಲ್ಲಿ ನಿಮಗೆ ಮೂರಡಿ ಗಿಡಗಳು ನಿಮಗೆ ಸಿಗುತ್ತೆ. ಸೊ ಕಂಪ್ಲೀಟ್ ಆಗಿ ಈ ತರ ಸೈಜ್ ಇರುತ್ತೆ ನೋಡಿ. ಅಲ್ಲಿ ವುಡ್ ಆಪಲ್ ಕಾಣಿಸುತ್ತೆ ನಿಮಗೆ. ಸೊ ಚಕ್ಕೋತ ಗಿಡಗಳಿದೆ. ಸೊ ಈ ತರ ನಿಮಗೆ ಸ್ವೀಟ್ ಲೆಮನ್ನು. ಸೊ ಕಂಪ್ಲೀಟ್ ಆಗಿ ನಮ್ಮ ಸ್ನೇಹಿತರೊಬ್ರು ಬೆಂಗಳೂರವರು ವಿಡಿಯೋ ಮಾಡಿದ್ರು ಸ್ವೀಟ್ ಲೆಮನ್ ಬಗ್ಗೆ. ಸ್ವೀಟ್ ಲೆಮನ್ ತುಂಬಾ ಫೇಮಸ್ ಆಗಿದೆ. ಸೊ ತುಂಬಾ ಜನ ಸ್ವೀಟ್ ಲೆಮನ್ ಬೇಕು ಅಂತ ಕೇಳ್ತಿದ್ರೆ ಅದು ಕೂಡ ನಮ್ಮ ಹತ್ರ ಅವೈಲಬಿಲಿಟಿ ಇರೋಂಥದ್ದು. ಬೇಕು ಅಂದ್ರೆ ಬರ್ತಾ ಇರೋಂಥ ನಂಬರ್ಗೆ ಡೈರೆಕ್ಟ್ ಆಗಿ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ ಆರ್ಡರ್ನ ಮಾಡ್ಕೊಳ್ಳಿ. ಬನ್ನಿ ನೆಕ್ಸ್ಟ್ ನೋಡೋಣ.
ಇಲ್ಲಿ ನೋಡ್ತಾ ಇರೋ
ನಿಮಗೆ ದಾಳಿಂಬೆ ಗಿಡ, ರೋಸ್ ರೆಡ್ ದಾಳಿಂಬೆ ಗಿಡ ಕೂಡ ನಮ್ಮ ಹತ್ರ ಅವೈಲಬಿಲಿಟಿ ಇರೋಂಥದ್ದು. ಬೊಂಚಾಗಿದೆ ಆಲ್ರೆಡಿ. ಇದು ನಿಮಗೆ ಆರು ಕೆ ಜಿ ಬ್ಯಾಗಲ್ಲಿ ಬರೋ ಅಂಥದ್ದು. ಬಂಚಾಗಿರೋಂಥ ಗಿಡಗಳು ಅವೈಲಬಿಲಿಟಿ ಇದೆ. ಸೊ ಅಲ್ಲೂ ಕೂಡ ಸ್ಟಾಕ್ ಇದೆ ನೋಡ್ಬೋದು ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ಕೂಡ. ಇಲ್ಲೂ ಕೂಡ ಬಂಚಾಗಿರೋಂಥ ಗಿಡಗಳು. ಸೊ ಆಲ್ರೆಡಿ ಇಲ್ಲಿ ಫ್ಲವರಿಂಗ್ ಕೂಡ ಶುರುವಾಗಿರೋಂಥ ನೋಡ್ಬೋದು. ಕಾಯಿ ಕಚ್ಚಿದೆ ಆಲ್ರೆಡಿ. ನೋಡಿ ಇಲ್ಲೆಲ್ಲ ಫ್ಲವರಿಂಗ್ ಕಚ್ಚಿರೋ ಅಂಥದ್ದು. ಸೊ ಇಲ್ಲಿ ನೋಡ್ತಾ ಇದ್ರೆ ಫ್ಲವರಿಂಗ್ ಆಗ್ತಾ ಇದೆ. ಸೊ ಇದ್ರ ಜೊತೆಗೆ ನಿಮಗೆ ಇದು ಕೂಡ ಅವೈಲಬಿಲಿಟಿ ಇದೆ. ಬೆಟ್ಟದಲ್ಲಿ ಕೂಡ ಅವೈಲಬಿಲಿಟಿ ಇರೋಂಥದ್ದು, ಕಿರ್ನಲ್ಲಿ ಕೂಡ ಅವೈಲಬಿಲಿಟಿ ಇರೋಂಥದ್ದು. ಸೊ ಕಂಪ್ಲೀಟ್ ಆಗಿ ನಮ್ಮ ಹತ್ರ ಸ್ಟಾಕ್ ಇರೋಂಥದ್ದು. ಇನ್ನೊಂದು ಸೀಡ್ಲೆಸ್ ಲೆಮನ್ ಅಲ್ಲಿ ಇನ್ನೊಂದು ಡಿಫ್ರೆಂಟ್ ವೆರೈಟಿ ಸೀಡ್ಲೆಸ್ ಕೂಡ ನಮ್ಮ ಹತ್ರ ಅವೈಲಬಿಲಿಟಿ ಇರೋಂಥದ್ದು. ಈಗ ನೋಡ್ತಾ ಇರೋದು ಸೀಡ್ ಲೆಮನ್ ಮತ್ತೆ ಸೀಡ್ಲೆಸ್ ಲೆಮನ್ ಕೂಡ ನೋಡಿ. ಈ ತರ ಡಿಫ್ರೆಂಟ್ ಆಗಿರೋಂಥ ಬೇರೆ ಬೇರೆ ಲೆಮನ್ ವೆರೈಟಿನಲ್ಲೂ ಕೂಡ ಒಂದು ಏಳರಿಂದ ಎಂಟು ವೆರೈಟಿ ಲೆಮನ್ ಗಿಡಗಳು ಸಿಗೋಂಥದ್ದು. ಸೊ ನೋಡಿ ಇದೇ ಬೇರೆ ಡಿಫ್ರೆಂಟ್ ಆಗಿ ಲೆಮನ್ ಬರೋ ಅಂಥದ್ದು. ಸೊ ನೋಡಿ ಇಲ್ಲಿ ಈ ತರ ಇರುತ್ತೆ. ಮನೆ ಹತ್ರ ನೀವು ಆ ಜ್ಯೂಸಿಗೆ ನೀವು ಬೆಳ್ಕೊಳ್ತೀರಾ ಅಂದ್ರೆ ಒಂದು ಎರಡು ಗಿಡಗಳು ಈ ಥರದ್ದು ಹಾಕೊಬೋದು. ಸೊ ಇನ್ನು ಕಂಪ್ಲೀಟ್ ಆಗಿ ಲೆಮನ್ ಗಿಡಗಳು ನೋಡ್ತೀನಿ ಅಂದ್ರೆ ಅದು ಕೂಡ ಮುಂದಿನ ವಿಡಿಯೋದಲ್ಲಿ ಇತ್ತು ಕಂಟಿನ್ಯೂ ತೋರಿಸ್ತಾ ಇರ್ತೀನಿ ನೋಡಿ.
ಇಲ್ಲಿ ನೋಡ್ತಾ ಇರೋಂಥದ್ದು
ತೈವಾನ್ ವೆರೈಟಿ, ತೈವಾನ್ ಪಿಂಕ್ ಆಗಿರ್ಬೋದು, ಅಲಬೆ ಸಫೇಸ್ ಆಗಿರ್ಬೋದು, ಕೆಜಿ ಗೋವಾ ಆಗಿರೋದು. ಈ ತರ ನಿಮಗೆ ನಾಲ್ಕರಿಂದ ಐದು ಕೆಜಿ ಬ್ಯಾಗಲ್ಲಿ ಗಿಡಗಳು ಬರುತ್ತೆ. ಸೊ ಇದರಲ್ಲಿ ಎರಡು ಅಡಿ ಗಿಡ, ಮೂರು ಅಡಿ ಗಿಡ, ಏರ್ಲೈನ್ ಪ್ಲಾಂಟ್ಸ್ ಆಗಿರ್ಬೋದು, ಗ್ರಾಫ್ಟೆಡ್ ಪ್ಲಾಂಟ್ಸ್ ಆಗಿರ್ಬೋದು ನಮ್ಮ ಹತ್ರ ಅವೈಲಬಿಲಿಟಿ ಇರೋಂಥದ್ದು. ಸೊ ಕಂಪ್ಲೀಟ್ ಆಗಿದ್ದು ನಿಮಗೆ ತೈವಾನ್ ವೆರೈಟಿ. ಸೊ ಇಲ್ಲಿ ಬರ್ತೀರಾ ಅಂತಂದ್ರೆ ನಿಮಗೆ ನೋಡಿ ಇದ್ರು ಬ್ಲಾಕ್ ಗೋವಾ. ಸೊ ಇದು ಇತ್ತೀಚೆಗೆ ಬ್ಲಾಕ್ ಗೋವಾ ಅಂತೇಳಿ ಫೇಮಸ್ ಆಗಿರೋಂಥ ಪ್ಲಾಂಟ್ ಕೂಡ ನಮ್ಮ ಹತ್ರ ಅವೈಲಬಿಲಿಟಿ ಇರೋಂಥದ್ದು. ಇದರಲ್ಲಿ ದೊಡ್ಡ ಗಿಡ ಕೂಡ ಬರುತ್ತೆ ಇನ್ನು. ಸೊ ಐದು ಅಡಿ ಗಿಡ ಕೂಡ ಬೇಕಂದ್ರೆ ನಮ್ಮ ಹತ್ರ ಅವೈಲಬಿಲಿಟಿ ಇದೆ. ಇದು ಕೂಡ ನಿಮಗೆ ಎರಡೂವರೆಯಿಂದ ಮೂರು ಕೆಜಿ ಬ್ಯಾಗಲ್ಲಿ ಅವೈಲಬಿಲಿಟಿ ಇರೋಂಥದ್ದು. ಕಂಪ್ಲೀಟ್ ಆಗಿ ನೋಡ್ತಾ ಇರೋದು ಬ್ಲಾಕ್ ಗೋವಾ. ಬ್ಲಾಕ್ ಗೋವಾ ಕೂಡ ನಮ್ಮ ಹತ್ರ ಅವೈಲಬಿಲಿಟಿ ಇರೋಂಥದ್ದು. ಇನ್ನು ಜೆಮ್ ನೇರಳೆ ಇದೆ, ವೈಟ್ ನೇರಳೆ ಕೂಡ ನಮ್ಮ ಹತ್ರ ಅವೈಲಬಿಲಿಟಿ ಇರೋಂಥದ್ದು. ಇನ್ನು ಮಾವಿನಲ್ಲಿ ಬಂದ್ರೆ ನಿಮಗೆ ಒಂದು ಹನ್ನೆರಡರಿಂದ ಹದಿನೈದು ವೆರೈಟಿ ಮಿಯಾಜಾಕಿ ಮ್ಯಾಂಗೋ ಆಗಿರ್ಬೋದು, ತೋತಾಪುರಿ ಮ್ಯಾಂಗೋ ಆಗಿರ್ಬೋದು, ರಸ್ಪುರಿ ಆಗಿರ್ಬೋದು, ದಶೇರಿ ಆಗಿರ್ಬೋದು, ಮಲ್ಲಿಕಾ ಆಗಿರ್ಬೋದು, ಈ ಥರ ಸುಮಾರು ಒಂದು ಹತ್ತರಿಂದ ಹದಿನೈದು ವೆರೈಟಿ ನಿಮಗೆ ಮಾವಿನ ಗಿಡಗಳು ನಮ್ಮ ಹತ್ರ ತಳಿ ಸಿಗುತ್ತೆ. ಯಾವುದೇ ತಳಿ ಬೇಕು ಅಂದ್ರೆ ಡೈರೆಕ್ಟ್ ಆಗಿ ಬರ್ತಾ ಇರೋಂಥ ವಾಟ್ಸಪ್ ನಂಬರ್ಗೆ ಡೈರೆಕ್ಟ್ ಆಗಿ ನೀವು ಮೆಸೇಜ್ನ ಮಾಡ್ಕೊಂಡು ಆರ್ಡರ್ನ ಮಾಡ್ಕೊಂಬಂದು ಸ್ನೇಹಿತರೆ. ಗುಡ್ ಪ್ಲಾಂಟು, ಗುಡ್ ಕ್ವಾಲಿಟಿ ಇರೋಂಥದ್ದು ಏರ್ಲೈನ್ ಪ್ಲಾಂಟ್ಸ್ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋ ನೋಡಿ. ಇದು ಡೈರೆಕ್ಟ್ ಗಿಡಕ್ಕೇನೆ ಕಸಿ ಕಟ್ಟಿರೋಂಥ ಪ್ಲಾಂಟ್ಸು ನಾಲ್ಕು ಕೆ ಜಿ ಬ್ಯಾಗಲ್ಲಿ ಬರೋ ಅಂಥದ್ದು. ಕಂಪ್ಲೀಟ್ ಆಗಿ ನೋಡಿ, ಈ ಥರ ಗೇಣು ಕಚ್ಚಿ ಆಲ್ರೆಡಿ ತುಂಬಾನೇ ಚೆನ್ನಾಗಿರೋಂಥ ಪ್ಲಾಂಟ್ಸ್ಗಳು ನಮ್ಮ ಹತ್ರ ಅವೈಬಿಲಿಟಿ ಇದೆ ನೋಡಿ. ಎಂಟು ಕೆ ಜಿ ಬ್ಯಾಗಲ್ಲಿ ನೋಡಿ ಸ್ಟಮ್ ಯಾವ ಥರ ಇದೆ, ಎಷ್ಟು ಬೇಸ್ಮೆಂಟ್ ದಪ್ಪ ಇದೆ. ಎಂಟು ಕೆ ಜಿ ಬ್ಯಾಗಲ್ಲಿ ಇರೋಂಥದ್ದು. ಈ ಥರ ರೆಡಿ ಪ್ಲಾಂಟು ನೀವು ಪ್ಲಾಂಟೇಶನ್ ಮಾಡ್ತೀರಾ ಅಂತಂದ್ರೆ ಹೆಲ್ದಿ ಆಗಿರೋ ಪ್ಲಾಂಟು ನಮ್ಮ ಹತ್ರ ಅವೈಬಿಲಿಟಿ ಇದೆ. ಡೈರೆಕ್ಟಾಗಿ ನೀವು ಬರ್ತಾ ಇರೋಂಥ ವಾಟ್ಸಪ್ ನಂಬರ್ಗೆ ಮೆಸೇಜ್ನ ಮಾಡ್ಕೊಂಡು ಆರ್ಡರ್ನ ಮಾಡ್ಕೊಂಬೋದು ಸ್ನೇಹಿತರೆ. ಡಿಪೆಂಡ್ ಆನ್ ಬ್ಯಾಗ್ ಸೈಜ್ ಮೇಲೆ ರೇಟು ಡಿಪೆಂಡ್ ಆಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಇನ್ನೊಂದು ಸಲ ತಿಳಿಸ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ತಾ ಇರೋದು ಕಿತ್ಲೆ. ಕಿತ್ಲೆನಲ್ಲಿ ನಾಗ್ಪುರ್ ಕಿತ್ಲೆ ಆಗಿರ್ಬೋದು, ಅಥವಾ ನಿಮಗೆ ಕೊಡಗು ಆರೆಂಜ್ ಆಗಿರ್ಬೋದು, ಮತ್ತೆ ಕೋಲ್ಕತ್ತಾ ವೆರೈಟಿ ಆಗಿರ್ಬೋದು, ಮೂರು ವೆರೈಟಿ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಸೊ ಇದೆಲ್ಲ ಒಂದೂವರೆ ಕೆ ಜಿ ಬ್ಯಾಗಲ್ಲಿ ನಿಮಗೆ ಎರಡೂವರೆಯಿಂದ ಮೂರು ಅಡಿ ಗ್ರಾಫ್ಟೆಡ್ ವೆರೈಟಿ ನೋಡಿ. ಇದು ಗ್ರಾಫ್ಟೆಡ್ ಕಸಿ ಕಟ್ಟಿರೋಂಥ ಪ್ಲಾಂಟ್ಸು. ಸೊ ಈ ಥರ ಗಿಡಗಳು ನಮ್ಮ ಹತ್ರ ಅವೈಬಿಲಿಟಿ ಇದೆ. ಸೊ ಇದರಲ್ಲಿ ಮೂರು ವೆರೈಟಿ ಆರೆಂಜ್ ಏನು ಬರುತ್ತೆ, ಮೂರು ವೆರೈಟಿ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು ಕಂಪ್ಲೀಟ್ ಆಗಿ. ಇನ್ನು ಆ ಕಡೆ ಬಂದು ನಿಮ್ಗೆ ಆಗ್ಲೇ ಹೇಳ್ದಂಗೆ ಸ್ವೀಟ್ ಲೆಮನ್ ಅಂತ ನಿಮ್ಗೆ ಏನು ಹೇಳಿದೆ ಆ ಪ್ಲಾಂಟ್ ಇಲ್ಲಿ ನೋಡ್ಬೋದು. ಇದು ಸ್ವೀಟ್ ಲೆಮನ್. ಸೊ ಡೈರೆಕ್ಟ್ ಆಗಿ ಸಿಪ್ಪೆ ಸಮೇತ ಕನ್ಸ್ಯೂಮ್ ಮಾಡೋ ಅಂತ ಒಂದು ಸ್ವೀಟ್ ಲೆಮನ್ ಆಗಿದೆ. ಸೊ ಈ ಗಿಡ ನಮ್ಮ ಹತ್ರ ಅವೈಬಿಲಿಟಿ ಇದೆ. ಸೊ ಇದು ನಾವು ಸ್ಟಾಕ್ ನೋಡ್ಬೋದು. ಇದರಿಂದ ಒಂದು ಇನ್ನೂರಿಂದ ಮುನ್ನೂರು ಗಿಡ ನಮ್ಮ ಹತ್ರ ಸ್ಟಾಕ್ ಬಂದಿರೋಂಥದ್ದು. ಇದು ಕೂಡ ಎರಡೂವರೆಯಿಂದ ಮೂರು ಕೆ ಜಿ ಬ್ಯಾಗಲ್ಲಿ ಸ್ಟಾಕ್ ಬಂದಿರೋಂಥದ್ದು, ಗ್ರಾಫ್ಟೆಡ್ ವೆರೈಟಿ. ಸೊ ಮನೆಯಲ್ಲಿ ಒಂದು ಎರಡು ಗಿಡ ಆರಾಮಾಗಿ ಬೆಳ್ಕೊಳ್ತೀನಿ ಅನ್ನೋರು ನಮ್ಮ ರೂಟ್ನಲ್ಲಿ ಗಾಡಿ ಬರಬೇಕಾದ್ರೆ ನೀವು ಬುಕಿಂಗ್ನ ಮಾಡ್ಕೊಂಡ್ರೆ ಆನ್ the way ರೂಟ್ನಲ್ಲಿ ಕಳಿಸ್ಕೊಡ್ತೀವಿ. ಬಟ್ ಏನಂದ್ರೆ ಒಂದ್ ಗಿಡ ಎರಡು ಗಿಡ ನಾವು ಸಪ್ರೇಟ್ ಆಗಿ ಟ್ರಾನ್ಸ್ಪೋರ್ಟೇಷನ್ ಮಾಡಲ್ಲ. ಆದ್ರೆ ರೂಟಲ್ಲಿ ವಿಡಿಯೋ ಮಾಡಿರ್ತೀವಲ್ಲ, ಆ ಟೈಮಲ್ಲಿ ನೀವು ಕಲೆಕ್ಟ್ ಮಾಡ್ಕೋತೀರಿ ಅಂದ್ರೆ ಎಕ್ಸಸ್ ಗಿಡಗಳು ನಮ್ಮ ಗಾಡಿನಲ್ಲಿ ಲೋಡ್ ಮಾಡಿರ್ತೀವಿ. ಐದರಿಂದ ಹತ್ತು ಗಿಡ ಎಕ್ಸ್ಟ್ರಾಸ್ ಲೋಡ್ ಇರುತ್ತೆ. ಅದರಲ್ಲಿ ಎರಡು ಗಿಡ ಮೂರು ಗಿಡ ಬೇಕು ಅಂದ್ರೆ ಪರ್ಚೇಸ್ ಮಾಡ್ಬೋದು. ಇಲ್ಲ ಬಲ್ಕ್ ಕ್ವಾಂಟಿಟಿಲಿ ಪ್ಲಾಂಟೇಶನ್ ಮಾಡ್ತೀರಾ ಅಂತಂದ್ರೆ ಒಂದು ಹೋಲ್ಸೇಲ್ ರೇಟಲ್ಲಿ ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ತಿಳಿಸ್ತಾ ಇದ್ದೀನಿ. ಇನ್ನು ಮೂಸುಂಬಿ ಗಿಡ ಕೂಡ ಅವೈಬಿಲಿಟಿ ಇರೋದು. ಮೂಸುಂಬಿ ಇದೆ, ಇರಳಿಕಾಯಿ ಇದೆ. ಸೊ ಎಲ್ಲಾ ತರದ್ದು ಹಲಸಿನ ಗಿಡಗಳು, ವಿಯೆಟ್ನಾಂ ಅರ್ಲಿ ಆಗಿರ್ಬೋದು, ಅಥವಾ ನಿಮಗೆ ಸಿದ್ದು ಹಲಸು ಆಗಿರ್ಬೋದು, ಅಥವಾ ಬೇರೆ ಬೇರೆ ಹಣ್ಣಿನಲ್ಲಿ ನಿಮಗೆ ಸಿದ್ದು ಹಲಸು ಆಗಿರ್ಬೋದು, ರೆಡ್ ಹಲಸು ಆಗಿರ್ಬೋದು, ನಿಮಗೆ ಮತ್ತೆ ಕೇರಳ ವೆರೈಟಿ ಕೆಲವೊಂದು ಹಲಸಿನ ಗಿಡ ರೆಡ್ ಫುಲ್ ಇರೋ ಅಂಥದ್ದು, ಅಥವಾ ವರ್ಷ ಪೂರ್ತಿ ಕಾಯಿ ಬಿಡೋಂಥ ಹಲಸಿನ ಗಿಡಗಳು ಆಗಿ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಕಂಪ್ಲೀಟ್ ಆಗಿ ನೀವು ಬೈನ ಮಾಡ್ಕೊಬೋದು. ಇಲ್ಲಿ ನೋಡ್ತಾ ಇರೋಂಗೆ ನಿಮಗೆ ಹಲಸಲ್ಲಿ ನಾಲ್ಕು ಕೆಜಿ ಬ್ಯಾಗು ಮತ್ತೆ ಮೂರು ಕೆಜಿ ಬ್ಯಾಗು, ಎರಡು ಕೆಜಿ ಬ್ಯಾಗಲ್ಲೂ ಕೂಡ ಅವೈಬಿಲಿಟಿ ಇದೆ. ಅದರಲ್ಲೂ ಕೂಡ ಗಮ್ಲೆಸ್ ಪ್ಲಾಂಟ್ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಅನ್ನೋ ಗಮ್ಲೆಸ್ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇದೆ. ಸೊ ಇದು ಕೂಡ ನಿಮಗೆ ನಾಲ್ಕರಿಂದ ಐದು ಕೆಜಿ ಬ್ಯಾಗಲ್ಲಿ ಅವೈಲಬಿಲಿಟಿ ಇರೋಂಥದ್ದು. ಸೊ ಈ ತರ ಗಿಡ ಕೂಡ ಇದೆ. ಇದರಲ್ಲಿ ಚಿಕ್ಕ ಗಿಡಗಳು ಬೇಕು ಸ್ಮಾಲ್ ಸೈಜ್ ವೆರೈಟಿನಲ್ಲಿ ಅಂದ್ರೆ ನೋಡ್ತಾ ಇರ್ಬೋದು ಇಲ್ಲಿ. ಸೊ ನಿಮಗೆ ವಿಯೆಟ್ನಾಂ ಹರ್ಲಿ ಇದೆ, ಸೊ ಸಿದ್ದು ಕೂಡ ಇದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ವಿಯೆಟ್ನಾಂ ಸೂಪರ್ ಅರ್ಲಿ ಪ್ಲಾಂಟ್ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋದು. Grafted variety, ready plant with tag including ಇರೋಂಥ ಪ್ಲಾಂಟ್ಸ್ಗಳು ಸ್ಟಾಕ್ ಇರೋಂಥದ್ದು. ಬೇಗ ಬೇಗ ಬರ್ತಾ ಇರೋಂಥ ನಂಬರ್ಗೆ ಬುಕಿಂಗ್ನ ಮಾಡ್ಕೊಳ್ಳಿ. ಇನ್ನು ಕೊನೆಯದಾಗಿ ನಿಂಬು ಪ್ಲಾಂಟ್ ಅಲ್ಲಿ ಎಷ್ಟು ವೆರೈಟಿ ಇದೆ ಮತ್ತೆ ಇನ್ನು ಆಪಲ್ ಪ್ಲಾಂಟ್ ಯಾವ ತರ ಇದೆ ಅನ್ನೋದನ್ನ ನೋಡೋಣ ಬನ್ನಿ. ಇಲ್ಲಿ ನೋಡ್ತಾ ಇರೋದು ವರ್ಷ ಪೂರ್ತಿ ಕಾಯಿ ಬಿಡೋ ಅಂತ ಒಂದು ಆಲ್ ಸೀಸನ್ ವೆರೈಟಿನಲ್ಲಿ ಕಾಗ್ಜಿ ತಳಿ ತೋರಿಸ್ತಾ ಇದ್ದೀನಿ. ಸೊ ಮತ್ತೆ ಕೂಡ ನಮ್ಮ ಹತ್ರ ಸ್ಟಾಕ್ ಬಂದಿರೋಂಥದ್ದು ಈ ತರ ಗಿಡಗಳು ನಮ್ಮ ಹತ್ರ ಬೊಂಚಾಗಿರೋಂಥ ಗಿಡಗಳು ಆಲ್ರೆಡಿ ಸ್ಟಾಕ್ ಇರುತ್ತೆ ನೋಡಿ. ಈ ತರ ನಿಮಗೆ ಒಂದೂವರೆ ಅಡಿ ಪ್ಯಾಕೆಟ್ ನಿಮಗೆ ನಾಲ್ಕರಿಂದ ಐದು ಕೆಜಿ ಬ್ಯಾಗಲ್ಲಿ ಒಂದೂವರೆ ಅಡಿ ಹೈಟ್ ಇರೋಂಥ ಗಿಡಗಳು ಅವೈಬಿಲಿಟಿ ಇದೆ. ಸೊ ಈ ತರ ಗಿಡಗಳು ವರ್ಷ ಪೂರ್ತಿ ಕಾಯಿ ಕೊಡುತ್ತೆ. ಪ್ಲಾಂಟೇಶನ್ ಮಾಡಿ ಐದರಿಂದ ಆರು ತಿಂಗಳಲ್ಲೇ ಫ್ಲವರಿಂಗ್ ಶುರು ಆಗಂಥದ್ದು. ಒಂದ್ಸಲ ನೀವು ಪ್ಲಾಂಟೇಶನ್ ಮಾಡಿ ಬೊಂಚಲು ಮಾಡ್ಕೊಂಡ್ರೆ ಆರಾಮಾಗಿ ವರ್ಷಕ್ಕೆ ಎರಡೂವರೆ ಮೂರು ಸಾವಿರ ಕಾಯಿ ಇಳುವರಿ ತೆಗೆಯುವಂತ ರೈತರು ಕೂಡ ಇದ್ದಾರೆ. ಡಿಪೆಂಡ್ ಆನ್ ನೀವು ಯಾವ ತರ ಒಂದು ಡೆವಲಪ್ಮೆಂಟ್ ಮಾಡ್ತೀರಾ, ನೀವು ಏನು ಇದಕ್ಕೆ ಫರ್ಟಿಲೈಸರ್ ಕೊಡ್ತೀರಾ ಅನ್ನೋದ್ರ ಮೇಲೆ ಇಳುವರಿನ ತುಂಬಾ ಚೆನ್ನಾಗಿ ಕೊಡುತ್ತೆ. ಆರಾಮಾಗಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಆರಾಮಾಗಿ ನಿಮ್ಗೆ ಇಳುವರಿನ ತೆಗಿಬೋದು ಈ ಗಿಡದಲ್ಲಿ. ಸೊ ಈ ಗಿಡದಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ ವರ್ಷ ಪೂರ್ತಿ ಕಾಯಿ ಕೊಡೋದ್ರ ಜೊತೆಗೆ ವರ್ಷ ಪೂರ್ತಿ ಅಂದ್ರೆ ಎಂಟು ತಿಂಗಳಲ್ಲ ಹನ್ನೆರಡು ತಿಂಗಳು ಕೂಡ ಕಾಯಿ ಕೊಡೋ ಅಂತ ಗಿಡ ಆಗಿದೆ. ಸೊ ಜೊತೆಗೆ ಇನ್ನೊಂದು ವಿಶೇಷ ಏನಂತಂದ್ರೆ ಇದರಲ್ಲಿ ನಿಮಗೆ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಮುಳ್ಳು ಬರಲ್ಲ, ಹತ್ತು ಪರ್ಸೆಂಟ್ ಮಾತ್ರ ಮುಳ್ಳು ಬರೋ ಅಂಥದ್ದು ಚಿಗುರಿನಲ್ಲಿ ಮಾತ್ರ ಇರ್ತದೆ. ಸೊ ನೀವು ಡೆವಲಪ್ಮೆಂಟ್ ಯಾವ ತರ ಮಾಡ್ಕೊಂಡಿರ್ತೀರಾ, ನೀವು ಯಾವ ತರ ಡೆವಲಪ್ಮೆಂಟ್ ಮಾಡ್ತೀರಾ ಅನ್ನೋದ್ರ ಮೇಲೆ ನೀವು ಇಳುವರಿ ತೆಗಿತಾ ಇರ್ತೀರಲ್ಲ, ಅದ್ರ ಮೇಲೆ ಮುಳ್ಳು ಕೂಡ ತುಂಬಾನೇ ಕಡಿಮೆ ಇರುತ್ತೆ ಇದರಲ್ಲಿ. ಸೊ ಹಾಗಾಗಿ ಈ ತರ ಪ್ಲಾಂಟ್ಸ್ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಬರ್ತಾ ಇರೋ ನಂಬರ್ಗೆ ಡೈರೆಕ್ಟ್ ಬುಕಿಂಗ್ ಮಾಡ್ಕೊಂಡು ನೀವು ಕೂಡ ಅಡಿಕೆ ತೋಟದ ಬಾರ್ಡರ್ ಆಗಿರ್ಬೋದು ಅಥವಾ ನಿಮ್ದು ಏನಾದ್ರು ಅಡಿಕೆ ದಾಯ ತುಂಬಾ ಜಾಸ್ತಿ ಇದೆ ಅಂತಂದ್ರೆ ಅದ್ರ ಮಧ್ಯೆನೂ ಕೂಡ ಬೆಳಿಬೋದು. ಅಥವಾ ಓಪನ್ ಲ್ಯಾಂಡು, ಸೊ ಬಿಸಿಲಿರೋ ಪ್ರದೇಶದಲ್ಲಿ ನೀರಾವರಿ ಕಮ್ಮಿ ಇದೆ ಅಂದ್ರೂ ಕೂಡ ಫಸ್ಟ್ನೇ ಸಲ ನೀವು ಗಿಡ ನಿಲ್ಲಿಸ್ಕೊಂಡ್ಬಿಟ್ರೆ ಮತ್ತೆ ನೀರು ಕೂಡ ಅವಶ್ಯಕತೆ ಇರಲ್ಲ, ಆರಾಮಾಗಿ ಪ್ಲಾಂಟೇಶನ್ ಮಾಡ್ಬೋದು ಅಂತ ತಿಳಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ನಿಮಗೆ ಇದರಲ್ಲಿ ಸೀಡ್ಲೆಸ್ ಕೂಡ ಬರುತ್ತೆ. ತೈವಾನ್ ವೆರೈಟಿನಲ್ಲಿ ಬನ್ನಿ ನಿಮ್ಗೆ ತೋರಿಸ್ತೀನಿ. ಸೀಡ್ಲೆಸ್ ಕೂಡ ಅವೈಬಿಲಿಟಿ ಇರೋಂಥದ್ದು ತೈವಾನ್ ವೆರೈಟಿನಲ್ಲಿ ವಿತ್ ಸೀಡು ವಿತೌಟ್ ಸೀಡು ಎರಡು ಕೂಡ ಬರೋಂಥದ್ದು. ಇದು ನೋಡ್ತಾ ಇದ್ರೆ ಇದು ವಿತೌಟ್ ಸೀಡು ಸೀಡ್ಲೆಸ್. ತೈವಾನ್ ವೆರೈಟಿನಲ್ಲಿ ಸೀಡ್ಲೆಸ್ ಬೇಕು ಮನೆಗೆ ಜ್ಯೂಸಿಗೆ ಅಂತ ಹಾಕೋರು ಅಥವಾ ಕಮರ್ಷಿಯಲಿ ಮಾಡೋ ಅಂಥವ್ರು ಸೊ ಸೀಡ್ಲೆಸ್ ಕೂಡ ಮಾಡ್ಬೋದು. ಸೀಡ್ಲೆಸ್ ಕೂಡ ಅವೈಬಿಲಿಟಿ ಇರೋಂಥದ್ದು. ಸೊ ಇವಾಗ ಟ್ರೆಂಡಿಂಗ್ ಅಲ್ಲಿ ಇರೋ ಅಂತ ಪ್ಲಾಂಟ್ ಇದಾಗಿದೆ. ಇನ್ನು ಅದ್ರ ಜೊತೆಗೆ ಬಾಲಾಜಿ ಲೆಮನ್ ಯಾವ ತರ ಇರುತ್ತೆ ಅಂತ ತುಂಬಾ ಜನ ಕೇಳ್ತಾ ಇರ್ತೀರಾ. ಸೊ ಇಲ್ಲಿ ನೋಡ್ತಾ ಇರೋಂಥದ್ದು ಇದು Balaji lemon. So market lemon ಆಗಿರ್ಬೋದು, ಬಾಲಾಜಿ ಲೆಮನ್ ಆಗಿರ್ಬೋದು ಅಥವಾ ಕಾಗಜಿ ವೆರೈಟಿ ಆಗಿರ್ಬೋದು, ತುಂಬಾ ಡಿಫ್ರೆನ್ಸ್ ಇರುತ್ತೆ ನೋಡಿ. ಬಾಲಾಜಿ ಲೆಮನ್ ಈ ತರ ಇರುತ್ತೆ. ಸೊ ಇದು ವಿತ್ ಬೀಜದಲ್ಲಿ ಮಾಡಿರೋ ಅಂತ ಗಿಡಗಳು. ಸೊ ಈ ತರ ಗಿಡ ಕೂಡ ಅವೈಲಬಿಲಿಟಿ ಇರುತ್ತೆ. ಬಟ್ ಇದರಲ್ಲಿ ನಿಮ್ಗೆ ಏನಂದ್ರೆ ಮುಳ್ಳು ಬರೋ ಅಂಥದ್ದು. ಸೊ ನಿಮ್ಗೆ ಅದೇ ನಿಮಗೆ ಕಾಗಜಿ ವೆರೈಟಿನಲ್ಲಿ ಆಲ್ ಸೀಸನ್ ವೆರೈಟಿನಲ್ಲಿ ಮುಳ್ಳು ಬರಲ್ಲ. ಸೊ ಇದರಲ್ಲಿ ಮುಳ್ಳು ಬರುತ್ತೆ, ಪಕ್ಕದಿಂದ ನೀವು ಅಬ್ಸರ್ವ್ ಮಾಡ್ಬೋದು. ಕಂಪ್ಲೀಟ್ ಆಗಿ ಸ್ಟಮ್ಮಲ್ಲಿ ಪೂರ್ತಿ ಮುಳ್ಳು ಬರ ಅಂತ ಗಿಡ ಆಗಿರುತ್ತೆ. ಸೊ ಅದೇ ನಿಮಗೆ ಕಾಗಜಿ ವೆರೈಟಿನಲ್ಲಿ ಮುಳ್ಳು ಬರಲ್ಲ, ಅದನ್ನು ತೋರಿಸ್ತೀನಿ ನೋಡಿ. ಸ್ಟಮ್ಮಲ್ಲಿ ನೀವು ಅಬ್ಸರ್ವ್ನ ಮಾಡ್ಬೋದು, ಎಲ್ಲೂ ಕೂಡ ನಿಮಗೆ ಮುಳ್ಳಿಲ್ಲ. ಆದರೆ ಈ ಚಿಗುರಿನಲ್ಲಿ ಮುಳ್ಳಿರುತ್ತೆ ನೋಡಿ. ಇಲ್ಲಿ ಚಿಗುರು ಇರುತ್ತಲ್ಲ, ಈ ಚಿಗುರಿನಲ್ಲಿ ಮುಳ್ಳಿರುತ್ತೆ, ಅದು ಚುಚ್ಚಲ್ಲ. ಬಟ್ ಈ ಗಿಡನ ನಾವು ಈ ಥರ ಆರಾಮಾಗಿ ಸ್ಲೈಡ್ನ ಮಾಡ್ಬೋದು. ಬಟ್ ಆ ಗಿಡ ಮಾಡ್ಲಿಕ್ಕೆ ಬರಲ್ಲ, ಬ್ಲೇಡ್ ಹೊಡೆದಂಗೆ ಕೈಗೇನೆ ಹೊಡೆಯುವಂಥದ್ದು. ಈ ಥರ ಗಿಡಗಳು ಸ್ಟಾಕು ತುಂಬಾನೇ ಚೆನ್ನಾಗಿ ಬಂದಿದೆ. ಬೇಗ ಬೇಗ ಬುಕ್ಕಿಂಗ್ನ ಮಾಡ್ಕೊಳ್ಳಿ. ಆಗಲೇ ಹೇಳ್ದಂಗೆ ನಿಮಗೆ ಇದೇ ಸೋಮವಾರ ಅಥವಾ ಮಂಗಳವಾರ ಶಿವಮೊಗ್ಗ ರೂಟ್ ಬರ್ತಾ ಇದೀವಿ. ಬರ್ತಾ ಇರೋಂಥ ನಂಬರ್ಗೆ ಡೈರೆಕ್ಟಾಗಿ ವಾಟ್ಸಪ್ಪಲ್ಲಿ ಮೆಸೇಜ್ನ ಮಾಡಿಕೊಂಡು ಕಂಪ್ಲೀಟ್ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಹೇಳ್ತಾ ಈ ವಿಡಿಯೋನ ಹೆಚ್ಚು ಜನಕ್ಕೆ ಶೇರ್ ಮಾಡಿ, ನಿಮಗೂ ಸೇವ್ ಮಾಡಿ ಇಟ್ಕೊಳ್ಳಿ. ಯಾವಾಗಲೂ ಅವ್ರು ಪ್ಲಾಂಟ್ಸ್ ಬೇಕಂತಂದರೆ ಬರ್ತಾ ಇರೋಂಥ ನಂಬರ್ಗೆ ಡೈರೆಕ್ಟಾಗಿ ನೀವು ಮೆಸೇಜ್ನ ಮಾಡಿದರೆ ಆರ್ಡರ್ನ ಪಡ್ಕೊಂಬಂದು ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.